ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋನಪ್ಪನ ಅಗ್ರಹಾರ ಪುರಸಭೆ ವ್ಯಾಪ್ತಿಯ ದೊಡ್ಡ ನಾಗಮಂಗಲ ಗ್ರಾಮದಲ್ಲಿರುವ ಸೂಲಪ್ಪ ಬಡಾವಣೆಯಲ್ಲಿ ನಿರ್ಮಿಸಿದ್ದ ಹೈಮಾಸ್ಕ್ ಲೈಟ್ಗೆ ಚಾಲನೆ ನೀಡಿದ ಸಂಸದ ಡಿಕೆ ಸುರೇಶ್ ರವರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆರ್ ಕೆ ರಮೇಶ್, ಬಿಕೆ ಅನಿಲ್, ಪ್ರಭಾಕರ್ ರೆಡ್ಡಿ, ದೊಡ್ಡನಾಗಮಂಗಲ ಎಸ್ ವಸಂತ್ ಕುಮಾರ್, ಬೇಗೂರು ಆಂತೋನಿ ಕಿರಣ್, ಶಂಕರ್ ನಾರಾಯಣ್, ವಿನೋದ್, ನವೀನ್, ಮೂರ್ತಿ, ಅಪ್ಪಿ, ರೂಪೇಶ್, ಕಿಶೋರ್ ಕುಮಾರ್, ವೆಂಕಟೇಶ್, ನಾಗರಾಜ್, ಪ್ರಕಾಶ್, ಮಂಜು, ನಾರಾಯಣಸ್ವಾಮಿ, ವಜ್ರ, ಮುರಳಿ, ಸತೀಶ್, ಅಖಿಲೇಶ್, ರಾಜು, ಶರಣು, ಮುನಿಯ, ಶರ್ತ್, ಅಭಿ, ಚನ್ನ, ದಿಲೀಪ್ ಮತ್ತಿತರರು ಹಾಜರಿದ್ದರು.
ನಿಜ, ಈ ಐಮ್ಯಾಕ್ಸ್ ರೆಡಿಯಾಗಿ ಒಂದು ತಿಂಗಳಾಗಿತ್ತು. ನಮ್ಮ ಸಂಸದರೇ ಆ ಉದ್ಘಾಟನೆ ಮಾಡ್ಬೇಕಂತೇಳಿ ನಾನು ಆನ್ ಮಾಡ್ದೇ ಇಟ್ಕೊಂಡಿದ್ದೆ. ಇವತ್ತು ತುಂಬ ಖುಷಿ ಆಯಿತು. ಈ ಒಂದು ಐಮ್ಯಾಕ್ಸು ನಮ್ಮ ಎಮ್ ಎಲ್ ಎದಿತ್ತು. ಹಾಗಾಗಿ ನಮ್ಮದು ನಮ್ಮ ಕೊಡುಗೆ ನಮ್ಮ ಸ ತುಂಬ ನಮ್ಮ ನಂಬರ್ ಒನ್ ಸಂಸದರಾಗಿರೋದ್ರಿಂದ ಅವ್ರ ಹೆಸರು ನಮ್ಮೂರಲ್ಲಿ ಇರ್ಬೇಕಂತ ಹೇಳ್ಬಿಟ್ಟು ಅವರು ಅವರೇ ಉದ್ಘಾಟನೆ ಮಾಡ್ಬೇಕಂತೇಳಿ ಐಮ್ಯಾಕ್ಸ್ನ ಅವರು ಅವ್ರಿಗೋಸ್ಕರ ಒಂದು ತಿಂಗಳು ಕಾದ್ಕೊಂಡಿದ್ದು, ಅವರೇ ಬಂದು ಉದ್ಘಾಟನೆ ಮಾಡ್ಬೇಕಂತೇಳಿ ನಾನು ಮಾಡಿದ್ದೀನಿ. ಅವರಿಗೆ ಧನ್ಯವಾದಗಳಿಂದ ಅರ್ಪಿಸ್ತಾ, ಇಲ್ಲಿರ್ತಕ್ಕಂಥ ಎಲ್ಲರೂ ನನ್ನ ಸ್ನೇಹಿತರು ನಮ್ಮೆಲ್ಲರೂ ಬಂದು ಈಗ ಸ- ಸ- ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ನನ್ನ ಸುವ ತುಂಬ ನನ್ನ ಹುರಿದುಂಬಿಸಿದ್ದಾರೆ. ಅವ್ರಿಗೆಲ್ಲರಿಗೂ ವಂದಿಸುತ್ತಾ ನಮ್ಮ ಡಿ ಕೆ ಅವರಿಗೆ ಈ ಬಾರಿ ಮುಂದಿನ ಎಲೆಕ್ಷನಲ್ಲಿ ಮುಂದಿನ ಎಲೆಕ್ಷನಲ್ಲಿ ಅತ್ಯಂತ ಅತ್ಯ ಅತ್ಯಂತ ಮತ ಮಂತ್ರಗಳ ಮ- ಮತಗಳಿಂದ ಅವರು ಜಯಶೀಲರಾಗಬೇಕಂತ ನನ್ನ ಕಡೆಯಿಂದ ವಿಶೇಷನ ತಿಳಿಸ್ತೀನಿ. ನಾನಂತೂ ಅವ್ರಿಗೆ ಹಗಲು ಇರುಳು ದುಡಿದು ನಾನು ಅವ್ರಿಗೋಸ್ಕರ ಶ್ರಮ ಪಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.